ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬೆಂಡೆಕಾಯಿ ಫ್ರೈ ಮಾಡೀವ್ರಿ. ಬೆಂಡೆಕಾಯಿ ಫ್ರೈ ಹೆಂಗೆ ಮಾಡೋದು ಅನ್ನೋದು ನೋಡ್ಕೊಂಬರೋಣ ಬರ್ರಿ ಇಲ್ಲಿ. ಅದಕ್ಕಿಂತ ಮುಂಚೆ ಇಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಬರೋ ಬೆಲ್ ಬಟನ್ ಒತ್ತಿ. ಈಗ ನೋಡ್ರಿ, ಇಲ್ಲಿ ಬೆಂಡೆಕಾಯಿ ತೋರ್ಸಾಕತ್ತೀವ್ರಿ. ನೋಡ್ರಿ, ಇವು ಪಾವು ಕೆಜಿ ಬೆಂಡೆಕಾಯಿ ತೊಗೊಂಡೀವಿ ನಾವು. ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲಿ ಕೊತ್ತಂಬರಿ, ಲಿಂಬು ಹುಳ, ಒಂದು ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿವ್ರಿ. ಉಳ್ಳಾಗಡ್ಡಿ ಆದ ನಂತರ ಇಲ್ಲಿ ಖಾರದ ಪುಡಿ ತೊಗೊಂಡೀವ್ರಿ ನಾವು. ಖಾರ ಆದಿಂದ ಇಲ್ಲಿ ಶೇಂಗಾ ಪುಡಿ ಐತ್ರಿ ಇದು. ಶೇಂಗಾ ಪುಡಿ ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಐತ್ರಿ. ಉಪ್ಪು ಆದಿಂದ ಇದು ಬೆಳ್ಳುಳ್ಳಿ, ಒಣ ಹಸಿ ಶುಂಠಿ ಕೂಡಿಸಿ ಜಜ್ಜಿದ್ದು ಐತ್ರಿ ಅದು. ಇದು ಗರಂ ಮಸಾಲ ಐತ್ರಿ. ಈಗ ನೋಡ್ರಿ, ಇಲ್ಲಿ ಶೇಂಗಾ ಹುರಿ ತೋರ್ಸಾಕತ್ತೀವ್ರಿ. ನೋಡ್ರಿ, ಇಲ್ಲಿ ಅಗ್ದಿ ಸಣ್ಣಂಗೆ ಉರಿ ಇಟ್ಟ ಇವನ್ನ ಸ್ವಲ್ಪ ಹುರ್ಕೋಬೇಕ್ರಿ ಚಲೋ ತಂಗೆ. ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಬರೀ ಪಲ್ಯ ಮಾಡ್ಕೊಂಡು ತಿನ್ನೋಕ್ಕಿಂತಲೂ ಈ ರೀತಿನೂ ಮಾಡ್ಕೊಂಡು ತಿಂದು ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ಅನ್ನದ ಜೊತೆ ಅಂತೂ ಭಾರಿ ಬೆಸ್ಟ್ ಹತ್ತತ್ರಿ ಇದು ಕಡ್ಕೊಂಡು ತಿನ್ನಾಕ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಗರಿ ಗರಿಯಾಗೆ ಕುಟ್ಟಬೇಕ್ರಿ ಅದನ್ನು. ನೋಡ್ರಿ, ಇಲ್ಲಿ ತೋರ್ಸಾಕತ್ತೀವಿ ದಪ್ಪ ದಪ್ಪನ. ಈಗ ನೋಡ್ರಿ, ಇದು ಹಸಿ ಶುಂಠಿ ಹಾಕಿದೀವಿ ರೀ. ಶುಂಠಿ ಆದ ನಂತರ ಸುಲಿದಿಟ್ಟಂಥ ಬೆಳ್ಳುಳ್ಳಿ ಸೇರಿಸಿದೀವಿ ರೀ. ಒಂದ ಅಜ್ವಾನಿ ಎಲೆ ಹಾಕೀವ್ರಿ, ಒಂದು ನಾಲ್ಕೈದು ಎಲೆ ಪುದೀನ ಹಾಕೀವ್ರಿ ನಾವು. ಭಾರಿ ಟೇಸ್ಟ್ ಆಕತ್ರಿ ಇದನ್ನು ಹಾಕೋದ್ರದಿಂದ. ನೀವು ಇದ್ರೆ ಹಾಕ್ರಿ ಮನ್ಯಾಗ, ಇರಲಿಲ್ಲ ಅಂದ್ರೆ ಬಿಡ್ರಿ. ನಮ್ಮಲ್ಲಿ ಅಂತೂ ಐತೆ ನಾನು ಹಾಕೀವ್ರಿ ನಾವು, ಹಾಕಬೇಕತ್ತೇನಿಲ್ರಿ. ಈಗ ನೋಡ್ರಿ, ಇಲ್ಲೇ ಈ ರೀತಿ ಎರಡು ಕಡೆ ಕಟ್ ಮಾಡಿ ತಕ್ಕೋಬೇಕ್ರಿ ಅವನ್ನ. ಇದೇ ರೀತಿ ಅಷ್ಟು ಕಟ್ ಮಾಡ್ಬೇಕ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಇದು ರೀತಿ ಮಾಡಿ ನೋಡ್ರಿ. ಮತ್ತು ನೀವು ಹೆಂಗೆ ಮಾಡ್ಯಾರ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೀವು ಬೇರೆ ರೀತಿ ಮಾಡಿದ್ರೆ ನಾವು ಹಾಗೂ ಮಾಡಿ ನೋಡ್ತೀವಿ ರೀ. ನೋಡ್ರಿ, ಈಗ ಅಷ್ಟು ಇದೇ ರೀತಿ ಕಟ್ ಮಾಡಿ ಇಟ್ಕೊಂಡೀವು ನೋಡ್ರಿ. ನಾ ಇದಕ್ಕೆ ತುಂಬಬೇಕಾದ್ರೆ ಇಲ್ಲಿ ಈ ರೀತಿ ಕಟ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹುಳುಕಿದ್ದದ್ದತಿ ಗೊತ್ತಾಗ್ಬೇಕ್ರಲ್ಲ. ಈ ರೀತಿ ಬಾಯಿ ಬಿಚ್ಚಬೇಕ್ರಿ ಒಂದು ಸ್ವಲ್ಪ. ನೋಡ್ರಿ, ಇಲ್ಲಿ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿ. ಇದೇ ರೀತಿ ಅಷ್ಟು ಮಾಡಿ ಇಟ್ಕೊಂಡಿವ್ರಿ ನಾವು ಹಿಂಗೆ. ಈಗ ನೋಡ್ರಿ, ಇಲ್ಲಿ ಶೇಂಗಾ ಪುಡಿ ಐತ್ರಿ ಇದು. ಇದೇ ರೀತಿ ತರಿತರಿಯಾಗೆ ಕುಟ್ಟಿವ್ರಿ ಅದನ್ನು. ಶೇಂಗಾ ಪುಡಿ ಆದ ನಂತರ ಇಲ್ಲೇ ಖಾರ ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಖಾರ ಹಾಕಿದ್ದಿಂದ ಗರಂ ಮಸಾಲ ಹಾಕಿದೀವಿ ನೋಡ್ರಿ.
ಗರಂ ಮಸಾಲ ಆದಿಂದ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದಿಂದ ಇದು ಧನಿಯಾ ಪೌಡ್ರ್ ಐತ್ರಿ. ಧನಿಯಾ ಪೌಡ್ರ್ ಆದಿಂದ ಇಲ್ಲಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಒಂದು ಅಜ್ವಾನ್ ಎಲೆ ರೀ, ಪುದೀನ ಅಷ್ಟು ಕೂಡಿ ಜಜ್ಜಿದೈತ್ರಿ ಅದು. ಈಗ ನೋಡ್ರಿ, ಇಲ್ಲಿ ಒಂದು ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಇದು ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀವಿ ರೀ. ಕೊತ್ತಂಬರಿ ಆದ ನಂತರ ಈ ರೀತಿ ಒಂದು ಅರ್ಧ ಹೋಳ ಲಿಂಬು ಹಿಂಡ್ಬೇಕ್ರಿ. ಲಿಂಬು ಹಿಂಡಿ ಚಲೋತ್ತಾಗ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ ಅದನ್ನು. ನೋಡ್ರಿ, ಈಗ ಅಷ್ಟು ಹಿಂಡಿದೀವಿ ರೀ ಅದನ್ನ. ನೋಡ್ರಿ, ಈಗ ಈ ರೀತಿ ಕೈಲೇನ ಮಿಕ್ಸ್ ಮಾಡ್ಬೇಕ್ರಿ, ಚಮಚದ್ಲಿ ಅಂದ್ರೆ ಗಾವ್ ಆಗೋದಿಲ್ಲ. ನೋಡ್ರಿ, ಇಲ್ಲೇ ಕಲ್ಸೋದು ತೋರ್ಸಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಈ ರೀತಿ ಎಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನು. ಮಿಕ್ಸ್ ಆದಿಂದ ಇಲ್ಲೇ ನೋಡ್ರಿ, ಈಗ ಬೆಂಡೆಕಾಯಿ ತಗೊಂಡ ಯಾವ ರೀತಿ ತುಂಬ್ತೀವಿ ಅನ್ನೋದು ಈ ರೀತಿ ತುಂಬೇಕ್ರಿ. ನೋಡ್ರಿ, ಇಲ್ಲಿ ಹೀರಿಕಾಯಿ ಎಣ್ಗಾಯಿ ಮಾಡ್ತೈತ್ರಲ್ಲ, ಆ ಟೈಪ್ ಆಕತ್ರಿ, ಭಾರಿ ಬೆಸ್ಟ್ ಆಕತ್ರಿ. ಬರೀ ಯಾವನತ್ತು ಹಂಗೆ ಹೋಳಿ ಹುರಿದು ಮಾಡ್ಕೊಂಡು ತಿನ್ನೋಕ್ಕಿಂತಲೂ ಈ ರೀತಿ ಮಾಡಿ ನೋಡ್ರಿ ಇದು. ನೋಡ್ರಿ, ಈಗ ಅಲ್ಲಿ ಎಷ್ಟು ಹಿಡಿಸ್ತೈತ್ಲೆ ಅಷ್ಟು ತುಂಬುದ್ರಿ ಒಟ್ಟು. ಇದೇ ರೀತಿ ಅಷ್ಟಕ್ಕೂ ತುಂಬಿಟ್ಕೊಂಡಿವ್ರಿ ನಾವು. ನೋಡ್ರಿ, ಈಗ ಈ ರೀತಿ ಅಷ್ಟು ತುಂಬ್ಕೋಬೇಕ್ರಿ ಅಷ್ಟಕ್ಕೂ. ಅನ್ನದ ಜೊತೆ ಅಂತೂ ಭಾರಿ ಬೆಸ್ಟ್ ಹತ್ತೈತ್ರಿ ಇದು ಕಡ್ಕೊಂಡು ತಿನ್ನಕ, ರೊಟ್ಟಿ ಚಪಾತಿಕ್ಕಿಂತಲೂ. ಇದನ್ನೇನು ನೀರು ಹಾಕಿ ಅತಿ ಕುದಿಸುವಂಗಿಲ್ಲ ರೀ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಎಡ್ಡು ಮೇಯ ಒಂದಿಟ ತಿರುವ್ಯಾಡಿ ಕೇಸಿಂದ ಒಂದು ಏನರ ಮುಚ್ಚಿ ಬಿಟ್ಟು ಬಿಡೋದ್ರಿ. ಅಷ್ಟ ಉಮ್ಕೊಂಡು ಭಾರಿ ಬೆಸ್ಟ್ ಆಕ್ಕಾವ ಇವು. ನೋಡ್ರಿ, ಇಲ್ಲೇ ಇದೇ ರೀತಿ ಅಷ್ಟು ತುಂಬಿಟ್ಕೊಂಡಿವಿ ನೋಡ್ರಿ. ಇಲ್ಲಿ ತೋರ್ಸಾಕತ್ತೀವಿ ಈಗ. ಮಸಾಲೆನೂ ಕರೆಕ್ಟ್ ಆಗೈತ್ರಿ ಅಷ್ಟಕ್ಕೆ. ಏನೋ ಉಳಿದ್ರೂ ಒಂದು ಸ್ವಲ್ಪ ಹಿಂದಾಗಡ್ಸಿ ಅದ್ರ ಮ್ಯಾಲೆ ಉದ್ರಿಸಿ ಬಿಡುದ್ರಿ, ನಮ್ದಂತೂ ಉಳಿದಿಲ್ಲ. ಈಗ ನೋಡ್ರಿ, ಇಲ್ಲೇ ತಾಟಿಗೆ ಹಾಕಾಕತ್ತೀವಿ ರೀ. ಅಷ್ಟು ಕೂಡಿಸಿ ಇಡಾಕತ್ತೀವಿ ನೋಡ್ರಿ. ಎಷ್ಟು ಚಂದ ಕಾಣಕತ್ಯಾವ ನೋಡ್ರಿ. ಅದು ಮಸಾಲೆ ಅದ್ರಾಗ ತುಂಬಿದ್ದು ನೋಡಿ ಸದ್ದ ತೊಗೊಂಡು ತಿನ್ಲೆ ನನ್ನ ಹಂಗಾಗ್ಯಾವ್ರಿ ಅವು. ನೋಡ್ರಿ, ಈ ರೀತಿ ಅಷ್ಟು ಒಮ್ಮೆ ಮಾಡಿ ಇಟ್ಕೊಂಡಿವ್ರಿ. ಮಾಡಿ ಇಟ್ಕೊಂಡು ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟು ಕಡಾವ್ಗಿಗೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಇಲ್ಲೇ ಎಣ್ಣೆ ಭಾಳ ಹಾಕಬಾರ್ದು ರೀ. ಭಾಳ ಹಾಕಿದ್ರೆ ಎಣ್ಣೆ ಯಾಕಂದ್ರೆ ಮಸಾಲೆ ಎಲ್ಲ ಹೊರಗೆ ಬರ್ತೈತೆ ರೀ ಅದು. ಸ್ವಲ್ಪ ಹಾಕ್ಬೇಕ್ರಿ. ಎಣ್ಣೆ ಕಾದಿಂದ ಈ ರೀತಿ ಪ್ಯಾನ್ ಒಳಗೆ ಅದ್ರೊಳಗೆ ಎಷ್ಟು ಹಿಡಿಸ್ತಾವ್ರಲೆ ಅಷ್ಟು ಇಡುದ್ರಿ ಚಲೋ ತೆಗಿ ಸಮಾಂತಂಗೆ. ನೋಡ್ರಿ, ಈಗ ಇಲ್ಲಿ ನಾವು ಇಡುದು ತೋರ್ಸಾಕತ್ತೀವಿ ರೀ.
ಈ ರೀತಿ ಇಷ್ಟು ಇಡುದ್ರಿ. ಒಂದು ಸ್ವಲ್ಪ ಎಲ್ಲ ಕಡೆ ಇದಾದಿಂದ ಈ ರೀತಿ ಅಮಾತ್ಲೆ ಹೊಳಸ್ಬೇಕ್ರಿ ಅವತರನ ಚಮಚೆ ತೊಗೊಂಡ. ನೋಡ್ರಿ ಈಗ ಅಷ್ಟ ಹಾಕಿದ್ಕನ ಹೆಂಗೆ ಇವು ಕಣ್ಣು ಮುಡಿಯಾವ ನೋಡ್ರಿ. ಬೇದದ್ದು ಗೊತ್ತಾಕತ್ರಿ ಅದು. ಎಣ್ಣೆ ಜಾಸ್ತಿ ಆದ್ರೆ ಮಸಾಲೆ ಹೊರಗೆ ಬರ್ತತ್ರಿ. ಸ್ವಲ್ಪ ಹಾಕ್ಯಾನ ಈ ರೀತಿ ಚಮಚಲ್ಲೇ ತಿರುಗಾಡ್ಬೇಕ್ರಿ. ನೋಡ್ರಿ ಈಗ ಇಷ್ಟು ನಾವು ತಿರಿ ಹಾಕ್ಯಂದು ಮತ್ತು ಜಲ್ದಿನ ಉಲ್ಟಾ ಹಾಕ್ಬೇಕ್ರಿ ಅವತರನ. ನೋಡ್ರಿ ಇಲ್ಲೇ ತಿರುವಿ ಹಾಕೋದು ತೋರ್ಸಾಕತ್ತೀವಿ ನಾವು. ನೋಡ್ರಿ ಈ ರೀತಿ ಹಾಕಿ ಮ್ಯಾಲ ಒಂದು ಏನರ ಮುಚ್ಚಿ ಬಿಡುದ್ರಿ. ಒಂದಿಟ ಉರಿ ಸ್ಲೋ ಇಟ್ಟು ಕೇಸಿಂದ ಮುಚ್ಚಿ ಬಿಟ್ಟಿವಿ ಅಂದ್ರೆ ಪೂರ್ತಿ ಉಮ್ಕೊಂಡು ಬರ್ತಾವ್ರಿ. ಭಾರಿ ಬೆಸ್ಟ್ ಅಕ್ಕಾವ ಇವು. ನೋಡ್ರಿ ಇಲ್ಲೀಗ ತೆಗೆದು ತೋರ್ಸಾಕತ್ತಿದ್ವಿ ನೋಡ್ರಿ. ಮುಚ್ಚಿ ಇಟ್ಟಿದ್ದೀವಿ ಒಂದು 2 ನಿಮಿಷ. ಈಗ ನಾವು ತೆಗೆದು ತೋರ್ಸಾಕತ್ತೀವಿ ರೀ ಹೆಂಗಾಗ್ಯಾವ ಅನ್ನೋದು. ನೋಡ್ರಿ ಈ ರೀತಿ ಮೆತ್ತಗೆ ಆಕ್ಕಾವ್ರಿ. ನೋಡ್ರಿ ಇಲ್ಲೇ ಕರ್ದಂಥವಷ್ಟು ಅಮ್ಮ ಒಂದೊಂದು ತೆಗೆದ ಪ್ಲೇಟಿಗೆ ಹಾಕಾಕತ್ತೀವಿ ರೀ. ನೋಡ್ರಿ ಅಷ್ಟು ತೆಗೆದಿಟ್ಟಿವಿ ನೋಡ್ರಿ. ಈಗ ನೋಡ್ರಿ ಇಲ್ಲೇ ಮಾಡಿದ್ದು ತೋರ್ಸಾಕತ್ತೀವಿ ರೀ. ನೋಡ್ರಿ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.